ಅಂಬರೀಷ್ ಅಣ್ಣ ಮಾಡಿ ಅಂದ್ರು, ಜಮಾಯಿಸ್ಬಿಡೋಣ.
ನನಗೆ ನಿಮ್ಗಳ ಪ್ರೀತಿ ಅಂತ ಬಂದಾಗ ನಾನು ಮಂಡ್ಯದಿಂದ ಇಲ್ಲಿ ಗಂಟ ಬರೋಕೆ ಬಹಳ ಖುಷಿ ಆಯ್ತದೆ. ನಿಮ್ ಪ್ರೀತಿ ಅಭಿಮಾನ ನನ್ನ ಮೇಲೆ ಯಾವಾಗ್ಲೂ ಹಿಂಗೆ ಇರ್ಬೇಕು. ನೀನ್ ಆಮೇಲೆ ಸಿಕ್ಕು ಕೊಡಿಸ್ತೀನಿ. ಇದೇ ಪ್ರೀತಿ ಇದೇ ಅಭಿಮಾನ ನನ್ನ ಮೇಲೆ ಯಾವಾಗಲೂ ಹಿಂಗೆ ಇರ್ಬೇಕು. ಅದೇ ನನಗೆ ಮೀಸೆ ಬಿಡ ನಮ್ಮ ಅಣ್ಣ, ನಾನೆಲ್ಲ ತೆಗ್ಸಾಕ್ಬಿಟ್ಟೆ. ಅಂಬಿ ನಿನಗೆ ವಯಸ್ಸಾಯ್ತು ಅಷ್ಟೇ, ಸರಿ ಅಂದ್ರೆ ಅಷ್ಟೇ. ಡೈಲಾಗ್ನ ಈಗ ಹೇಳ್ತಾವ್ರ ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ. ಎಲ್ಲ ಪ್ರೀತಿ ಈ ಅಂಬರೀಷ್ ಅಣ್ಣನ ಅಭಿಮಾನಿಗಳೆಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಆಮೇಲೆ ಸಿಕ್ಕು ನೋಡ್ಕೊಳ್ಳ.
ದರ್ಶನ್ ಅವರು ಡಿಬಾಸ್ ಆಚೆ ಬರ್ತೀರಾ? ಅಣ್ಣ ಸ್ವಲ್ಪ ಸ್ವಲ್ಪ ಪೇಸ್ ಕೊಡಿ. ಕಿಚ್ಚ ಸುದೀಪ್ ಅವ್ರದ್ದು ಮಾಡ್ತೀನಿ ಡೈಲಾಗ್, ಡಿಬಾಸ್ ಅವ್ರದ್ದು ಮಾಡ್ತೀನಿ ನೋಡಿ. ಡಿಬಾಸ್ ಅವ್ರದ್ದೊಂದು ವಾಕಿಂಗ್ ಸ್ಟೈಲ್ ಇದೆ. Okay sir, okay sir, okay okay.
ಹೇಳಿಲ್ಲ ಅಂದ್ರೆ ಹೊಡಿತೀನಿ ಅಂತ. ಆಯ್ತು ಗೆಳೆಯ, ನೀವು ಪ್ರೀತಿಯಿಂದ ಹೇಳಿದ್ನ ಸ್ವೀಕರಿಸ್ತೀನಿ. ಏನಂತೀಯಪ್ಪ?
D boss ಅವ್ರು ಕೇಳಿದ್ರು. ಆಕ್ಚುಲಿ ಅವ್ರದ್ದೊಂದು ಸ್ಟೈಲ್ ಇದೆ ಡಿ ಬಾಸ್.
ಆಕ್ಚುಲಿ ಎಲ್ರಿಗೂ ನಮಸ್ಕಾರ ಅಮ್ಮ. ಆಕ್ಚುಲಿ ತಂದೆ ತಾಯಿ ಸಮಾನರು, ನನ್ನ ಅಕ್ಕ ತಂಗಿ ಎಲ್ಲರೂ ಕೂತಿದ್ರಲ್ಲಮ್ಮ, ನಿಜ ಬಹಳ ಖುಷಿ ಆಗುತ್ತೆ. ದಸರಾ ಅಂದ್ರೆ ಮೈಸೂರು, ಮೈಸೂರು ಅಂದ್ರೆ Bangalore, ಏನ್ ದೂರ ಇಲ್ಲಮ್ಮ, ಬರೇ 1.5 ಕಿಲೋಮೀಟರ್ ಅಷ್ಟೇ, ಅಷ್ಟೇ ಜಾಸ್ತಿ. ಎಲ್ರಿಗೂ ಒಳ್ಳೇದಾಗ್ಲಿ, ಅಕ್ಕ ತಂಗಿ ಎಲ್ರಿಗೂ ಒಳ್ಳೇದಾಗ್ಲಿ. ಏನಮ್ಮ ಆಗ್ತಾ ಇರೋದು ಒಂದೇ ಅಮ್ಮ. ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ? ಆಕ್ಚುಲಿ ಮೀಡಿಯಾ ಅಂದ್ರೆ ದೇವ್ರ ಸಮಾನ. ನಮಸ್ಕಾರ, thank you. ಇದ್ರೆ ಒಂದು ಹಚ್ಚಿ ನಮ್ದೇ ಆಗಿರ್ಬೇಕು. ವಿಷ್ಣು ವರ್ಧನ್ ಅವರ, ವಿಷ್ಣು, ನೀನು ಮಂತ್ರಿ ಆದ್ರೆ ನಾನು ರಾಜ. ರಾಜ ನನ್ನಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವ ಬಿದ್ದೋಯ್ತು ಅಂತ ನಿನಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯ ಗಂಟ ನಾವೇ ರಾಜ. ನೀನ್ ನೋಡಿರೋದು ಬೆಂದಿರೋ ಬಿಳಿ ಅನ್ನನ. ಭತ್ತ ಯಾವತ್ತಾದ್ರೂ ಕಂಡಿದ್ದಿಲ್ಲ. ಭತ್ತ ಬೆಳಿಬೇಕಾದ್ರೆ ರೈತ ಎಷ್ಟು ಕಷ್ಟ ಪಡ್ತಾನೆ ಅಂತ ಗೊತ್ತೈತೆ ಅಂತ. ಅಯ್ಯೋ ನಿನ್ನ ಯೋಗ್ಯತೆ ಎಷ್ಟು, ನಿನ್ನ ತಾಕತ್ತಿದ್ರೆ ಈ ಸಿಂಹದ ಗುಹೆ ಒಳಗಡೆಯಿಂದ ಒಂದೇ ಒಂದು ಹುಲ್ಲುಕಡ್ಡಿ ಕಿತ್ಕೊಂಡೋಗ್ಲ, ಕಿತ್ಕೊಂಡೋಗ್ಲ.
ಹಾಗೆ ಅಣ್ಣವ್ರು ಕೇಳಿದ್ರು,
ಇವರು ಕೊಟ್ಟಂತ ಪ್ರೀತಿ
ಈ ರಾಜಕುಮಾರನಿಗೆ ಇನ್ನೇನೂ ಬೇಕಾಗಿಲ್ಲ. ಆ ಗಾಜನೂರ್ ಮಾಳದಲ್ಲಿ ಎಮ್ಮೆ ಕಾಯ್ಕೊಂಡು ಕೂತಿದ್ದ ನಾನು ನನ್ನನ್ನು ಕರ್ಕೊಂಡು ಬಂದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಆ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟಿದ್ರು. ಏನು ಕಂಡ್ರು ಬಂದ್ರು ನನಗಂತೂ ಗೊತ್ತಿಲ್ಲ. ಎಲ್ಲ ಜಮಾಯಿಸ್ಕೊಳ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು. ಏನಂತೀರಿ? ಒಬ್ರು ಬಂದ್ಬಿಟ್ರು ಹಿಂಗೇನೆ, ಅಣ್ಣ ನರಸಿಂಹರಾಜ್ ಅವ್ರದ್ದು MIMICRY ಮಾಡುವಂದ್ರು. ನಾನು ಶುರು ಮಾಡ್ಕೊಂಡೆ. ಅಯ್ಯಯ್ಯೋ ಅಣ್ಣ, ನನಗೆ ನನ್ನ ಕತ್ತೆ ತುಂಬಾ ಜನ್ಮದಿಂದ ಒಳ್ಳೆ ತಾಗಿ ಸಿಕ್ಕಿತ್ತು. ಅತ್ತೆ ನೋಡಪ್ಪ, ಅಲ್ಲಲ್ಲ ಕಲ್ಲು ನೈತಾ ಇದೆ. ಓ ಅಲ್ಲ, ಕಲ್ಲು ನೈತಾ ಇದೆ, ಕಲ್ಲು ನೈತಾ ಇದೆ. ನಿಲ್ಸಯ್ಯ ಸಾಕು. ಏನ್ MIMICRY ಮಾಡ್ತಾ ಇದ್ದೀನಿ ನೀನು? ನಾನು ಹೇಳಿದ್ದು ನರಸಿಂಹರಾಜ್ ಅವ್ರ MIMICRY ಮಾಡೋದು. ಅಣ್ಣ, ನಾವು ಹಾಸ್ಯ ನಟ ನರಸಿಂಹರಾಜ ಅಂದೇ MIMICRY ಮಾಡಿದೆ. ನರಸಿಂಹರಾಜು ಅಂದ್ರೆ ಯಾವ ನರಸಿಂಹರಾಜು? ಬಳ್ಳಾಪುರ ನರಸಿಂಹರಾಜು ಅಂತ ಅಣ್ಣ. ಬಳ್ಳಾಪುರ ನರಸಿಂಹರಾಜು. ಆಯ್ತು Kannada. ಓ ಹೆಣ್ಮಗು ಹೆಣ್ಮಗು, ಯಾವ ನಿಮ್ದು? ನಮ್ದು ಬೆಳ್ತಂಡಿ. ಬೆಳ್ತಂಡಿ ಬರೋಕಿಲ್ವಾ? ನಮ್ಮ ಮನೆ ಬರೋಕಿಲ್ವಾ? ಮತ್ತೆ ನಾನು ನಿಮ್ಮ ಅಭಿಮಾನಿ ಅಣ್ಣ. ಕಿಚ್ಚ ಸುದೀಪ್ ಅವ್ರದ್ದು ಧ್ವನಿ ಮಾಡಿ ಅಂತಿದ್ದಾರೆ.
ತಾನೇ ಬಂದ ಯಾವ ಊರಲ್ಲಿ? ಬೇಜಾರು ಮಾಡಬೇಡ. ಈ ಜಗತ್ತಲ್ಲಿ ಗಂಟೆಗೊಂದು ಸಂಸಾರ ಬರ್ತಾರೆ, ಗಂಟೆಗೊಂದು ಸಂಸಾರ ಸಾಯ್ತಾರೆ. ಅದು ಒಳ್ಳೆ ಕೆಲಸ ಮಾಡೋರು ಮಾತ್ರ ಸದಾ ಜೀವಂತವಾಗಿರ್ತಾರೆ. ನಿಮ್ಮ ಪ್ರೀತಿಯ ನಲುಮೆಯ ಕಿಚ್ಚ.
ಜೋರ ಚಪ್ಪಾಳೆ ಬರ್ಲಿ.
ಎಲ್ರಿಗೂ ನಮಸ್ಕಾರ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಸಹ ಚಿರಋಣಿಯಾಗಿರ್ತೀನಿ. ಆದ್ರೆ ಮಾತ್ರ ಒಂದು ಮಾತು ಮಾತ್ರ ನಿಜ, ಮೆಟ್ರೋ ಅಂತ ಬಂದಾಗ ಅನ್ನೊಂದು ಹೆಸರು ಹೋದ್ರೂ ಪರವಾಗಿಲ್ಲ, ಆದ್ರೆ ಆಟೋದಲ್ಲಿ ಇಷ್ಟೆಲ್ಲ ಸ್ಟಿಕ್ಕರ್ ಹಾಕಿ ಒಂದು ಜಾಗ ಕೊಟ್ಟಿರಲ್ಲ, ಅದಕ್ಕೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಹಂಗೆ ರವಿಚಂದ್ರನ್ ಅವ್ರು ಹೇಳಿದ್ರು ನೋಡಿ ಹೇಗಿದೆ ಅಂತ. ಅಂಜದ ಗಂಡು. ಬರ್ತೀನಿ ಕಣೆ, ನಾಳೆ ನಿಮ್ಮ ಮನೆ ಬರ್ತೀನಿ ಕಣೆ. ನಾನು ಅಂಜದ ಗಂಡು, ನನ್ನ ಮರಿಬೇಡವೇ ಬಿತ್ರಿ. ಬಾರೋ ನೋಡೋಣ. Excuse me madam, according to Indian Penal Code, ಪ್ರೀತಿ ಪ್ರೇಮ ಎಲ್ಲ ಪೀಸ್ ಪೀಸ್.